ಹಲೋ ಎವ್ರಿವನ್, 26ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ವಿಶಾಲವಾದ ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾವಾಗ ಹೆಚ್ಚಿನ ಬಲವನ್ನು ಅನುಭವಿಸುತ್ತದೆ? ಒಂದು ವೇಳೆ ನಾವೊಂದು ಕುದುರೆ ಲಾಳ ಥರ ಇರುವಂತಹ ಒಂದು ಕಾಂತವನ್ನ ತಗೊಂಡು ಅದಕ್ಕೆ ಲಂಬವಾಗಿ ಒಂದು ದಂಡಕಾಂತವನ್ನ ಇಟ್ಟು ಇದ್ರ ಮೂಲಕ ವಿದ್ಯುತ್ ಪ್ರವಾಹ ಆಗುವಂತೆ ನಾವು ನೋಡಿದಾಗ, ವಿದ್ಯುತ್ ಪ್ರವಾಹ ಉಂಟು ಮಾಡಿದಾಗ ಇಲ್ಲೇನಾಗತ್ತೆ, ಇದು ಪರಸ್ಪರ ಲಂಬವಾಗಿದ್ದಾಗ, ಅಂದ್ರೆ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ಕಾಂತಕ್ಷೇತ್ರಕ್ಕೆ ಲಂಬವಾಗಿದ್ದಾಗ ಅದು ಹೆಚ್ಚಿನ ಬಲವನ್ನ ಅನುಭವಿಸುತ್ತೆ. ಸೊ ಒಂದಕ್ಕೊಂದು ಲಂಬವಾಗಿದ್ದಾಗ ಆಗ ಹೆಚ್ಚಿನ ಬಲವನ್ನ ಅನುಭವಿಸತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು.